ಇವ ಕಮಲಕ್ಕ, ಹುಡುಗ ಭಾರಿ ಚಂದ ಅದನಲ್ಲ ನೋಡಕ. ನಮ್ಮ ಸರಸ್ವತಿಗೆ ಹೇಳ್ ಮಾಡ್ಸಿದ ಜೋಡಿ ಐತ್ ನೋಡಲ್ಲ. ಹ್ಞೂನ್ಲೇ, ಅದೇನ್ ಕರೆ ಐತಿ ಬಿಡು, ಹೇಳ್ ಮಾಡ್ಸಿದ ಜೋಡಿನ. ಹುಡುಗೇನು ಭಾರಿ ಚಂದ ಇದನ. ಮತ್ತೆ ಮನ್ತಂದಾಗೆಲ್ಲ ಬೇಸತ್ತಿಲ್ಲವ ಯವ್ವ. ಮತ್ತು ನಿನ್ನ ನಂಬಿಕೆ ನೋಡಿ ನನಗೀಗ, ಯಾಕಂದ್ರೆ ನಿನ್ನ ತವ್ರ ಮನೆ ಕಡೆರಂತೆ, ಮತ್ತೆ ಅಂದ್ಮೇಲೆ ನಿನಗೆ ಗೊತ್ತಿರುತ್ತಲ್ಲ. ಗೊತ್ತೈತಂದ್ರ ಗೊತ್ತೈತ್ ಬಿಡು ಕಮಲಕ್ಕ, ಆದ್ರೆ ನಾನು ಭಾಳ ವರ್ಷದಿಂದ ಅವ್ರನ್ನ ನೋಡಿದ್ದು ಅಷ್ಟಾಗಿ ನೋಡಿಲ್ಲ. ಅವರು ಮಾಸ್ತರಾಗಿರಲ್ಲ, ಮತ್ತು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿತ್ತು. ಈಗೇನೋ ವಾಪಸ್ಸು ಟ್ರಾನ್ಸ್ಫರ್ ಮಾಡ್ಕೊಂಡು ಅವ್ರ ಊರಿಗೆ ವಾಪಸ್ ಬಂದಾರಂತವ. ಹಂಗಾಗಿ ನನಗೆ ಅಷ್ಟು ಗೊತ್ತಿಲ್ಲ, ಆದ್ರೆ ಒಳ್ಳೆಯರಂತೂ ಅದಾರ. ಹೌದನ? ಹಂಗಾರ ಬೇಸದಾರಲ್ಲ. ಕಮಲಕ್ಕ, ಯವ್ವ ಯಾವ್ದಾವ್ದು ತೋರಿಸಿ ನಿನ್ನ ಮಕ್ಕಳ ಜೀವನ ಹಾಳು ಮಾಡಕ್ಕೆ ನಮ್ಗೇನ ಯವ್ವ, ಅವು ನನ್ನ ಮಕ್ಕಳಿದ್ದಂಗೆ ಬೇಸದಾರ ತಗ. ಮತ್ತೆ ಇನ್ನೊಂದು 2 ದಿನ ಬಿಟ್ಟು ಹೂವು ಹಣ್ಣು ಬರ್ತಾರಂತ ನೋಡು. ಹೌದನ? ಹಂಗಾರೆ ಎಷ್ಟು ಜನ ಬರ್ತಾರನವ? ಫೋನ್ ಮಾಡ್ತಾರೆ ತಗ, ಅವಾಗ ಹೇಳ್ತೀನಿ. ಅಲ್ಲಲ್ಲಿ ಮಂಜಿ ಮನೆ ಕಡೆ ಏನೋ ಬಂದಿಲ್ಲ, ಬಾ ಹಂಗ ಅಡ್ಡಾಡ್ಕೊಂತ ಮಾತಾಡ್ಸೋಣ. ಯವ್ವ ಅವಾಗ ಅವ್ರ ಮನೆಗೆ ಹೋದ್ರ ಅವ್ರ ಅತ್ತಿ ಒಳ್ಳೆ ನಾಯಿ ಮಾಡ್ದಂಗೆ ಮಾಡ್ತಾ. ಅಲ್ಲಲ್ಲೇ ಮಾತಾಡ್ಸಿ ಬರ್ಬೇಕು. ಆಕಿ ಅವ್ರ ಅತ್ತಿ ಹೆಂಗನ ಮಾಡಲಿ. ಓಂ ಬಾ, ಆಕಿ ಏನೇನು ಅಡ್ಡಾಡ್ಕೊಂತ ಬಂದ್ರ ಎಲ್ಲೇನ ಕಂಡ್ರ ಮಾತಾಡ್ಸಕ್ ಬರ್ತ. ಬಾ ಓಂ ಬಾ ಹಂಗ. ಆತ್ ನಡ್ಯಾವ ಯವ್ವ. ಏನ ಕಮಲಕ್ಕ ಗೌರಿ ಎಲ್ಲೇ ಹೊಂಟ್ರಲ್ಲ? ಅದಾ ನಿಮ್ಮನೆ ಊಟಕ್ಕ? ನೀನ ಅದೇ ಅಡಿ ಬಿಟ್ಟಿ. ಅಲ್ಲಲ್ಲಿ ನಮ್ಮನೆ ಊಟಕ್ಕೆ ಏನನ ಫಂಕ್ಷನ್ ಐತಿ ಏನ ಏನೈತಿ? ಓ ಅಲ್ಲ, ಫಂಕ್ಷನ್ ಮಾಡಿದ್ರನ ನೀನೇನು ಕರೆಯಂಗದಿ? ಮನೆ ಮನೆಗೆ ಮಾಡಿ ಮುಗಿಸ್ತಿ ಮತ್ತೆ ಆತ ಹಂಗ. ನಾವು ಹಂಗ ಅಡ್ಡಾಡ್ಕೊಂತ ಬಂದ್ವಿ. ಏನು ಎಲ್ಲ ಆಗೈತೆ ಅಂದಾಗವ. ಮತ್ತೇನು ಮಾಡಿದಂದ್ರೆ ನಿಮ್ಮ ಕೊಟ್ಟತ್ತೇನ? ಅಯ್ಯಯ್ಯವ್ವ, ನಮ್ದು ಮಾಡಕ ಅವ್ರದ್ದು 12 ಹಾಕಿರುತ್ತ, ನಿಂದೇನು ಮಾಡಲಿ? ನಿನಗೇನು ಕೈ ಕಾಲು ಬಿದ್ದವನ? ಮಾಡು. ಸುಮ್ಮನಿರ್ಲೇ ಗೌರಿ, ನಾವು ಯಾಕೆ ಬಂದೀವಿ, ನೀನೇನು ಮಾಡಕತ್ತಿ ನೋಡಂಗೆ ಹೇಳು ಕಮಲಕ್ಕ. ಅಲ್ಲ ಕಮಲಕ್ಕ, ಏನ ಹಿಂದಕ್ಕೆ ಆಗಿತ್ತವ ದ್ವೇಷ ಎಲ್ಲ ಮರ್ತೀನಿ ಅಂತ ಹೇಳ್ತಿ, ಆದರೂ ನೀನು ಹಿಂಗೆ ಮಾಡ್ಬೋದಾ? ನಾನೇನು ಮಾಡೀನಿ ಅಲ್ಲ, ಮತ್ತೆ ನಾನೇನ ಮತ್ತೆ ನಿನ್ನ ಮಗಳು ಕರೆ ಅಂದ್ರೆ ಮಠ ಮಾಡಿದ್ದ ಇತ್ತು, ನಾನು ಅದನ್ನು ಹೇಳಿದ್ದೆ, ನೀನು ಬೈದಿ, ಅದೆಲ್ಲ ಆತು ಮುಗೀತಿ ಹೋತು. ಮತ್ತೆ ನಿನ್ನೆ ನೋಡಕ್ಕೆ ಬಂದಿದ್ರಂತ ನಿನ್ನ ಮಗಳನ್ನ, ಕರೆದಿಲ್ಲ ನಮ್ಮನ್ನ. ಅದಾ? ಏ ಇಲ್ಲ ವಾಯವ್ವ, ನಾನು ಯಾರನ್ನೂ ಕರೆದಿಲ್ಲ. ಈಗ ನಿನ್ನೊಬ್ಬಕ್ಕೆ ಹಿಂಬಿಟ್ಟು ಕರೆದು ಮತ್ತೆ ಬೇರೆಯವ್ರನ್ನ ಬಿಟ್ಟು ಅದು ಹೆಂಗೆ ಚಂದ ಇರುತ್ತಾನೆ ಹೇಳು? ಬರೀ ನೋಡ್ಕೊಂಡು ಹೋಗೋದಲ್ಲ, ಅದಕ್ಕೆ ಇವು ಎಲ್ಲರನ್ನ ಏನು ಕರೆಯೋದಂತ ಕರೆದಿದ್ದಿಲ್ಲವ. ಮತ್ತೆ ಎಡ್ಬಿಟ್ಟಿಂಗ್ ಕರೆದಿದ್ದಿ? ಏಟಾದ್ರೂ ನೀವು ನೀವು ಗೆಳತಿಯರ್ ಬಿಡವ, ನಾವೆಲ್ಲ ಯಾರು? ಹ್ಞೂನ್ಲೆ, ಮತ್ತೆ ನನ್ನ ಬಿಟ್ಟು ಕಮಲಕ್ಕ ಮುಂದೆ ಒಂದು ಹೆಜ್ಜೆ ಇಡಗಲ್ಲ, ನಾನು ಬೆಸ್ಟ್ ಫ್ರೆಂಡ್ ಅದೀನಿ. ಮತ್ತೆ ಏನು ಅನ್ಕಂಡು ನಮ್ಮಿಬ್ರು ಗೆಳತನಂದ್ರ ಹುಟ್ಟಿದಾಗಿಂದ ಜೊತೆಗದೀವಿ ನಾವು. ಆದ್ರೆ ಆಕಿ ಫಸ್ಟ್ ಹುಟ್ಟಾಳ, ನಾನು ಆಮೇಲೆ ಹುಟ್ಟೀನಿ.
<laughs> ಸುಮ್ಮನಿರ್ಲಿ. ಏ ಇಲ್ಲವ ಸುಶೀಲಕ್ಕ, ಹಂಗೇನಿಲ್ಲ. ವರ ಕರ್ಕೊಂಬಂದಿದ್ದ ಈಕಿ ಗಂಡ, ಇವ್ರ ತವ್ರ ಮನೆ ಕಡೆಯವ್ರಂತ. ಅದಕ್ಕೆ ಮತ್ತೆ ಇವರಿಬ್ರು ಕರ್ಕೊಂಬಂದಾರೆ ಬಂದಿಲ್ಲ ಅಂದ್ರೆ ಹೆಂಗಲ್ಲ, ಅದಕ್ಕೆ ಇವರಿಬ್ರು ಬಂದಿದ್ರ ಆಟ. ಮತ್ತು ನಾನು ಯಾರನ್ನ ಕರ್ದಿಲ್ಲವ. ಮತ್ತೆ ಮತ್ತೆ ಏನನ ಬೇರೆಯವ್ರನ್ನ ಕರ್ದಿದ್ನಿ ಅಂದ್ರೆ ನೀನು ಈ ಮಾತು ಕೇಳೋದ್ರಾಗ ಒಂದು ಇದಿರ್ತಿತ್ತು. ನಾನು ಯಾರನ್ನ ಕರ್ದಿಲ್ಲ. ಇನ್ನೂ 2 ದಿನ ಬಿಟ್ಟು ಏನೋ ಹೂವು ಹಣ್ಣು ಇಡಕ್ಕೆ ಬರ್ತಾರಂತ, ಅವಾಗ ಎಲ್ಲರನ್ನ ಕರಿತೀನಿ ತಗರಿ, ಅವ ಎಲ್ಲರೂ ಬರಂತ್ರಿ. ಹೌದನ? ಹಂಗಾರ ಒಪ್ಪಿಗೆ ಆಗೈತಿ. ಏನು ಮಾಡ್ತಾನ ಹುಡುಗ? ಬ್ಯಾಂಕ್ನಾಗ ಕೆಲಸ ಮಾಡ್ತಾನಂತ ನೋಡವ. ಹ್ಞೂ, ಒಪ್ಪಿಗೆಂದಾರ ಅವರು. ಅಲ್ಲ, ಸರಸ್ವತಿ ಓದಿಲ್ಲ ಏನಿಲ್ಲ, ಬ್ಯಾಂಕ್ನಾಗ ಕೆಲಸ ಮಾಡತ್ತ ಕೊಡಕತ್ತೀರಾ? ಆ ಹುಡುಗ ಅದು ಹೆಂಗೆ ಒಪ್ಪಿಗೆಂದ? ಒಪ್ಪಿಗೆ ಏನು ಮತ್ತೆ ಸುಳ್ಳು ಹೇಳಿರೇನು? ಗ ಇದ್ದ ಬೇಡ ಅನ್ನೋದು ನೋಡ ಸುಶೀಲಕ್ಕ, ನಿನ್ನ ಒಣ ಚಾಳಿನೂ ಬಿಡಲ್ಲ ತಿಂಡಿ ನಿನಗೆ. ಅಲ್ಲ, ನಾವು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡಿಸ್ಬೇಕು? ಯವ್ವ, ಆವಾಗಿನ ಕಾಲ ಇತ್ತು ಒಂದು ಸುಳ್ಳು ಹೇಳಿ 100 ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಸೋದು. ಈಗ 100 ಸುಳ್ಳಲ್ಲವ, 100 ಕರೆ ಹೇಳಿದ್ರು ಒಂದೇ ಒಂದು ಸುಳ್ಳಿದ್ರು ಮದುವೆ ಮಾಡಿದ್ರು ಮುರ್ಕೊಂಡು ಹೋಗ್ತಾರ. ಈಗಿನ ಕಾಲ ಬೇರೆ. ನಾವಿರೋದೇ ಎಲ್ಲ ಹೇಳೀವಿ, ಓ ಹುಡುಗಿ 10ನೇ ಕ್ಲಾಸ್ ಓದೈತಿ, ಮನೆಗೆ ಮಾಡ್ತೈತಿ ಅಂತ ಎಲ್ಲ ಹೇಳಿನ ಮದುವೆ ಮಾಡಕ್ಕೆ ಇದು ಮಾಡಿದ್ದು. ಅಯ್ಯಯ್ಯ, ಅಲ್ಲ ಎಲ್ಲ ಹೇಳಿನೂ ಹುಡುಗಪ್ಪಗೆನ್ನ ಹಂಗಾರೆ ಏನನ ಹುಡುಗಗ ಲೋಭ ಐತೆ ನೋಡ. ಮತ್ತೆ ನೋಡ, ಸುಮ್ಮನಿದ್ರೆ ಸರಿ. ಈಗ ಅಲ್ಲ, ಎಂತೆಂಥ ಹುಡುಗನ್ ತಂದು ಕಮಲಕ್ಕನ ಮಗಳಿಗೆ ಕಟ್ತೀವ ನಾವು? ಹಾಂ, ಆಕಿ ನನ್ನ ದೋಸ್ತ ಇದ್ದಾಳವ್ವ, ಆಕಿ ಮಗಳು ನನ್ನ ಮಗಳಿದ್ದಂಗೆ. ಹುಡುಗ ಬೇಸನ ಐತಿ, ಒಳ್ಳೇದ ಐತಿ ಹುಡುಗ. ಅದಕ್ಕೆ ನನ್ನ ತವ್ರ ಮನೆಗೆ ನಮ್ಮವ್ವ ಹೇಳಿದ್ಲು, ಹಿಂಗೈತಿ ಹುಡುಕು ಅಂತಂದು. ಮತ್ತು ಓದಿದ ಹುಡುಗ ಅಂದ್ರೆ ಮತ್ತು ಓದ್ಲಾರ್ದ ಹುಡುಗಿನ ಬೇಕು ಅಂತಾರಂದ್ರೆ ಈಕಿನ ಮಗಳ ಯಾಕೆ ಮಾಡಬಾರ್ದು ಅನಿಸ್ತಿ. ಓದಿಲ್ಲ ಅನ್ನೋದು ಆಟ, ಮತ್ತು ಏನು ತೆಗ್ದಾಕಂಗೈತಿ? ಹುಡುಗಿ ನೋಡಕ್ಕೂ ಚಂದ ಅದಾಳ, ಅದಕ್ಕೆ ಅವ್ರ ಒಪ್ಪಿಗೆಂದು ಹೋಗಿರೋದು. ಆತ್ ತಗವ. ಈಗ ಕಡೆ ಹೊಂಟಿದ್ರಿ? ಮಂಜಕ್ಕನ ಮಾತಾಡ್ಸೋಣ ಹಂಗಂತ ಹೊಂಟಿದ್ದಿ ನೋಡು. ಏಯೋ ಮಂಜಕ್ಕನ, ಯವ್ವ ರಾತ್ರಿ ಎಲ್ಲ ಬಡ್ದಾನ ಆಕಿ ಗಂಡ, ಅವ್ರ ಅತ್ತಿನೂ ಬಡ್ದಾಳ. ರಾತ್ರಿ ಎಲ್ಲ ಅವ್ರ ಮನ್ಯಾಗ ಜೋರು ಜೋರಾಗಿ ಶಬ್ದ ಕೇಳಕತ್ತಿತ್ತು. ಏ ಜಗ್ಗಿ ಬಡ್ದಿದ್ದಂಗೆ ಅದನ್ ಬಿಡು, ಜೋರು ಜೋರಾಗಿ ಹೇಳಕತ್ತಿದ್ಲು. ಕಮಲಕ್ಕ ಭಾಳ ಆತ್ ನೋಡ ಅಂತಂದ. ಅಲ್ಲ ಪಾಪ, ಆ ಹುಡುಗಿನ ಹಂಗ ಬಡದ್ರ ಎಲ್ಲಿ ಉಳಿತೈತಿ? ಅಲ್ಲ ಯವ್ವ, ಅಣ್ಣ ತಮ್ಮ ಅಂತಂದು ಅನ್ಸ್ಕೊಂಡರ ಊರಾಗದರ ಕೇಳ್ಬಾರ್ದನ? ಅಯ್ಯೋ, ಅವ್ರ ಅಣ್ಣ ತಮ್ಮಂದ್ರದ ಸಲಾಗೆ ಬಡ್ದನ ಅನ್ಸತ್ತ. ನಿಂದೇನಾತ್ ಗೊತ್ತಾನ? ಅವರು ಏನ ಈಕಿನ ತವ್ರ ಮನೆಗೇನ ಕಳ್ಸಿದ್ರ ಅನ್ಸುತ್ತ ದೀಪಾವಳಿ ಹಬ್ಬಕ್ಕ. ಅವ್ರು ಯಾಕೆ ಬಂದು ಹೋಗು ಅಂತಂದ್ರ ಅನ್ಸುತ್ತ, ಅದಕ್ಕೆ ವಾಪಸ್ ಬಂದಿದ್ದಂಗೆ ಅದಾಳ, ಅದಕ್ಕೆ ಬಡ್ದಾರ ನೋಡು. ಅವೆಂತವದವ ಕನಿಗಿಡಿಗಳು? ಅಲ್ಲ, ತವ್ರ ಮನೆ ತಂಗಿ ಬಂದ್ರೆ ಒಂದೆರಡು ದಿನ ಇಟ್ಕೊಂಡು ಕಳ್ಸಂಗೆ ಕಳ್ಸಕ್ಕೇನು?